ನಮಸ್ಕಾರ ಸ್ನೇಹಿತರೆ, ಏನು ಕಳೆದ ಒಂದು ಮೂರು ತಿಂಗಳಿಂದ ಶುಂಠಿ ಬೆಲೆ ನಿರಂತರವಾಗಿ ಕುಸಿತಾ ಬಂದಿತ್ತು. ಅದು ಈಗ ಏಕಾಏಕಿ ಒಂದೇ ಸಲ ಜಂಪ್ ಆಗಿದೆ, ಒಂದೇ ಸಲ ಜಾಸ್ತಿ ಆಗಿದೆ. ಅಂದರೆ ಯಾರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ, ಇನ್ನೂ ಕೂಡ ಬೆಲೆ ಕುಸಿತ ಕಾಣ್ಬೋದು ಅಂತ ಇಲ್ಲಿ ಎಲ್ಲ ಅಂದ್ಕೊಂಡಿದ್ರು. ಆದರೆ ಈಗ ಸಡನ್ನಾಗಿ ಶುಂಠಿ ಬೆಲೆ ಜಾಸ್ತಿ ಆಗಿದೆ. ಇದಕ್ಕೆ ಏನಪ್ಪ ಕಾರಣ ಅಂತ ಹೇಳಿದ್ರೆ, ಈ ವರ್ಷ ಶುಂಠಿ ಬೆಲೆ ಇಷ್ಟೊಂದು ಕುಸಿಲಿಕ್ಕೆ ಕಾರಣ ಏನು ಅಂತ ನಿಮಗೆಲ್ಲರಿಗೂ ಈಗ ಆಲ್ರೆಡಿ ಗೊತ್ತಾಗಿರುತ್ತೆ. ಏನು ಒಡಿಶಾ ರಾಜ್ಯದಲ್ಲಿ ಈ ವರ್ಷ ಅತ್ಯಧಿಕ ಶುಂಠಿಯನ್ನು ಬೆಳೆದಿದ್ದಾರೆ. ಆ ಒಂದು ಶುಂಠಿ ನಮ್ಮ ಕರ್ನಾಟಕದ ಶುಂಠಿಗಿಂತ ಒಂದು ಗುಣಮಟ್ಟದಲ್ಲಿ ತುಂಬ ಸೆಕೆಂಡ್ ಕ್ವಾಲಿಟಿ ಶುಂಠಿ ಅಂತ ಹೇಳಿ ಅದನ್ನ ಕರಿಬೋದು. ನಮ್ಮದು ಕರ್ನಾಟಕದಲ್ಲಿ ಬೆಳೆಯುವಂಥ ಶುಂಠಿಗೆ ದೆಹಲಿ ಮಾರ್ಕೆಟೆ ಮತ್ತು ಮುಂಬೈ ಮಾರ್ಕೆಟಲ್ಲಿ ತುಂಬ ಡಿಮ್ಯಾಂಡ್ ಇರುತ್ತೆ. ಆದರೆ ಏನು ಒಡಿಶಾದಲ್ಲಿ ಬೆಳೆದಿದ್ದಾರೆ ಶುಂಠಿ, ಅದು ಸೆಕೆಂಡ್ ಕ್ವಾಲಿಟಿ ಶುಂಠಿ ಅಂತ ಹೇಳಿ ನಾವು ಕರಿಬೋದು. ಅದಕ್ಕಷ್ಟು ಡಿಮ್ಯಾಂಡ್ ಇರಲ್ಲ. ಆ ಡಿಮ್ಯಾಂಡ್ ಇಲ್ಲದ ಕಾರಣ ಆ ಒಡಿಶಾ ಶುಂಠಿಯ ಬೆಲೆ ದೆಹಲಿ ಮತ್ತು ಮುಂಬೈ ಮಾರ್ಕೆಟಲ್ಲಿ ಕಡಿಮೆ ಆಗಿತ್ತು. ಆ ಒಂದು ಈ ಒಂದು ಸಿಚುವೇಶನ್ನ ಮಿಸ್ಯೂಸ್ ಮಾಡ್ಕೊಂಡು ಏನು ದಲ್ಲಾಳಿಗಳಿದ್ದಾರೆ ಅವರು ಕರ್ನಾಟಕದ ಕ್ವಾಲಿಟಿ ಶುಂಠಿನೂ ಕೂಡ, ಫಸ್ಟ್ ಕ್ವಾಲಿಟಿ ಶುಂಠಿನೂ ಕೂಡ ಏನು ಒಡಿಶಾ ಶುಂಠಿ ಡೆಲ್ಲಿ ಮತ್ತು ಮುಂಬೈ ಮಾರ್ಕೆಟಲ್ಲಿ ಹೋಗ್ತಾ ಇತ್ತು, ಅದೇ ರೇಟ್ಗೆ ಕರ್ನಾಟಕ ಶುಂಠಿನ ಇಲ್ಲಿ ಖರೀದಿ ಮಾಡಿ ಅಲ್ಲಿ ಅತ್ಯಧಿಕ ಬೆಲೆಗೆ ಮಾರ್ತಾ ಬಂದಿದ್ದರು. ಇದು ವಿರುದ್ಧವಾಗಿ ತುಂಬ ಜನ ಎಲ್ಲ ನಮ್ಮ ರೈತ ಬಾಂಧವರು ಎಲ್ಲ ಪ್ರತಿ ಜಿಲ್ಲೆಯಲ್ಲೂ ಕೂಡ ಹೋರಾಟ ಮಾಡಿದರು. ಜಿಲ್ಲಾಧಿಕಾರಿಗಳಿಗೆ ಶುಂಠಿಗೆ ಬೆಂಬಲ ಬೆಲೆ ನೀಡಬೇಕು ಅಂತೇಳಿ ಸರ್ಕಾರಕ್ಕೆ ಒತ್ತಾಯ ಕೂಡ ಮಾಡಿದರು. ಆದರೆ ಇವಾಗ ಏಕಾಏಕಿ ಏನು ಮುಂಬೈ ಮತ್ತು ಡೆಲ್ಲಿ ಮಾರ್ಕೆಟಲ್ಲಿ ನಮ್ಮ ಕರ್ನಾಟಕದ ಶುಂಠಿಗೆ ಏನೋ ಒಂದು ಉತ್ತಮ ಗುಣಮಟ್ಟದ ಶುಂಠಿ ನಮ್ಮ ಕರ್ನಾಟಕದಲ್ಲಿ ನಾವು ಬೆಳೀತಾ ಇದ್ದೀವಿ ನಮ್ಮ ರೈತ ಬಾಂಧವರು, ಈ ಒಂದು ಶುಂಠಿಗೆ ಒಂದು ಡಿಮ್ಯಾಂಡ್ ಜಾಸ್ತಿ ಇರೋದ್ರಿಂದ, ಒಡಿಶಾ ಶುಂಠಿಗೆ ಡಿಮ್ಯಾಂಡು ತೀರಾ ಕಡಿಮೆ ಆಗಿರೋದ್ರಿಂದ ಅದನ್ನು ಯಾರೂ ಖರೀದಿ ಮಾಡ್ತಾ ಇಲ್ಲ. ಅದರಿಂದ ಏಕಾಏಕಿ ಕರ್ನಾಟಕದ ಶುಂಠಿಗೆ ಡಿಮ್ಯಾಂಡ್ ಬಂದಿದೆ. ಆದ್ದರಿಂದ ಇವತ್ತು ಒಂದೇ ದಿನ ಏನು ನಿನ್ನೆ ಒಂದೇ ದಿನ ಬೆಂಗಳೂರು ಮಾರ್ಕೆಟಲ್ಲಿ ಏನು ಇಷ್ಟು ದಿನ ನಡೀತಾ ಇತ್ತು ಅದಕ್ಕೂ ನಿನ್ನೆ ಹೋಗಿರ್ತಕ್ಕಂಥ ಒಂದು ಬೆಲೆಗೂ ತುಂಬ ಡಿಫ್ರೆನ್ಸ್ ಆಗಿದೆ. ಏನು ಇಷ್ಟು ದಿನ ಸೆಕೆಂಡ್ ಕ್ವಾಲಿಟಿ ಶುಂಠಿ ನಾವೆಲ್ಲರಿಗೂ ಗೊತ್ತಿದೆ, ಒಂಬೈನೂರು ರೂಪಾಯಿ ಒಂದು ಸಾವಿರ ರೂಪಾಯಿಗೆ ಹೋಗ್ತಾಯಿತ್ತು. ಫಸ್ಟ್ ಕ್ವಾಲಿಟಿ ಸಾವಿರದ ನೂರು ಸಾವಿರದ ನೂರೈವತ್ತರವರೆಗೂ ಹೋಗ್ತಾಯಿತ್ತು. ಹಾಗೆಯೇ ವಾಷಿಂಗು ಸಾವಿರದ ಇನ್ನೂರು ಇನ್ನೂರೈವತ್ತು ಸಾವಿರದ ಮುನ್ನೂರವರೆಗೂ ಹೋಗ್ತಾಯಿತ್ತು. ಆದರೆ ಬೆಂಗಳೂರು ಮಾರ್ಕೆಟಲ್ಲಿ ನಿನ್ನೆ ಒಂದೇ ದಿನ ಸೆಕೆಂಡ್ ಕ್ವಾಲಿಟಿ ಸಾವಿರದ ಆರುನೂರಿಂದ ಸಾವಿರದ ಆರುನೂರ ಐವತ್ತರವರೆಗೂ ಹೋಗಿದೆ. ಸೆಕೆಂಡ್ ಕ್ವಾಲಿಟಿ ಸಾವಿರದ ಆರುನೂರಿಂದ ಸಾವಿರದ ಆರುನೂರ ಐವತ್ತರವರೆಗೂ ಹೋಗಿದೆ. ಹಾಗೆಯೇ ಫಸ್ಟ್ ಕ್ವಾಲಿಟಿ ಶುಂಠಿ ಬೆಂಗಳೂರಲ್ಲಿ ನಿನ್ನೆ ಸಾವಿರದ ಎಂಟುನೂರು ರೂಪಾಯಿವರೆಗೂ ಹೋಗಿದೆ. ಸಾವಿರದ ಎಂಟುನೂರು ರೂಪಾಯಿ ಫಸ್ಟ್ ಕ್ವಾಲಿಟಿ ಶುಂಠಿ ಹೋಗಿದೆ. ಆದ್ದರಿಂದ ಏನು ನಮ್ಮ ಕರ್ನಾಟಕದ ರೈತ ಬಾಂಧವರು ಏನೊಂದು ಉತ್ತಮ ಗುಣಮಟ್ಟದ ಶುಂಠಿಯನ್ನು ನಾವಿಲ್ಲಿ ಬೆಳೀತಾ ಇದ್ದೀವಿ, ಇದಕ್ಕೆ ಖಂಡಿತವಾಗ್ಲೂ ಕೂಡ ಹೊರಗಡೆ ಅತ್ಯಧಿಕ ಡಿಮ್ಯಾಂಡ್ ಇದೆ. ಆದರೆ ಏನು ಮಧ್ಯವರ್ತಿಗಳ ಒಂದು ದುರಾಸೆಯಿಂದ ನಮ್ಮ ರೈತ ಬಾಂಧವ್ರಿಗೆ ತುಂಬ ನಷ್ಟ ಪಡುವಂಥ ಸಂದರ್ಭ ಒಂದು ಸೃಷ್ಟಿ ಮಾಡಿದರು ಮಧ್ಯವರ್ತಿಗಳು. ಇದೀಗ ಶುಂಠಿ ಬೆಲೆ ಜಾಸ್ತಿ ಆಗಿರೋದ್ರಿಂದ ಮತ್ತೆ ನಮ್ಮ ರೈತರಲ್ಲಿ ಸ್ವಲ್ಪ ಸ್ವಲ್ಪ ಮಟ್ಟಿಗೆ, ಪೂರ್ತಿ ಅಂತ ಹೇಳಲ್ಲ, ಸ್ವಲ್ಪ ಮಟ್ಟಿಗೆ ಸಮಾಧಾನ ಆಗಿದೆ. ಇದು ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಫೆಬ್ರವರಿ ನಂತರ ಇದು ಎರಡು ಸಾವಿರ ಎರಡು ಸಾವಿರದ ಗಡಿ ದಾಟ್ಬೋದು ಅಂತ ಕೂಡ ಈಗ ಒಂದು ಪ್ರಿಡಿಕ್ಷನ್ ಮಾಡ್ತಿದ್ದಾರೆ ಎಲ್ಲರೂ. ಏನಕ್ಕಂತ ಹೇಳಿದ್ರೆ, ಒಡಿಶಾದಲ್ಲಿ ಆಲ್ರೆಡಿ ಅವರೇನು ಶುಂಠಿನ ಬೆಳೆದಿರೋದೆಲ್ಲ ಆಲ್ರೆಡಿ ಹೆಚ್ಚು ಕಡಿಮೆ ಒಂದು ಎಂಬತ್ತು ಪರ್ಸೆಂಟು ಅದನ್ನು ಕೊಯ್ಲು ಮಾಡಿದ್ದಾರೆ. ಇನ್ನು ಮಾರ್ಕೆಟ್ಗೆ ಏನೇ ಸಪ್ಲೈ ಆಗದಿದ್ರು ನಮ್ಮ ಕರ್ನಾಟಕದಿಂದಲೇ ಶುಂಠಿ ಸಪ್ಲೈ ಆಗಬೇಕು. ಆದ್ದರಿಂದ ಏನು ಫೆಬ್ರವರಿ ಕಳೆದ ನಂತರ, ಫೆಬ್ರವರಿ ಲಾಸ್ಟ್ ಅಥವಾ ಫೆಬ್ರವರಿ ಕಳೆದ ನಂತರ ಶುಂಠಿ ಬೆಲೆ ಎರಡು ಸಾವಿರ ಗಡಿ ದಾಟಿದ್ರು ಕೂಡ ಆಶ್ಚರ್ಯ ಪಡುವಂಥದ್ದು ಏನು ವಿಷಯ ಅಂತ ಅಲ್ಲ. ಏನು ಇವಾಗ ಆಲ್ರೆಡಿ ನಮ್ಮ ರೈತರು ತುಂಬ ಜನ ಆಲ್ರೆಡಿ ಕೊಯ್ಲು ಮಾಡಿದ್ದಾರೆ. Rate ಇನ್ನೂ ಕೂಡ ಡೌನ್ ಆಗ್ಬೋದು, ಇನ್ನೂ ಕೂಡ ಡೌನ್ ಆಗ್ಬೋದು ಅಂತ. ಈಗ ಯಾರೂ ಇನ್ನೂ ಕೊಯ್ಲು ಮಾಡಿಲ್ಲ ಅಂಥ ರೈತರು ಯಾರೂ ಕೂಡ ಆತಂಕ ಪಡುವಂಥದ್ದು ಬೇಡ. ಇನ್ನು ಮುಂದಿನ ದಿನಗಳಲ್ಲಿ ಶುಂಠಿ ಬೆಲೆ ಖಂಡಿತವಾಗ್ಲೂ ಹೆಚ್ಚಾಗುವಂಥ ಸಂಭವ ತುಂಬ ಇದೆ. ಆದ್ದರಿಂದ ಯಾರೂ ಕೂಡ ನಿರಾಸೆ ಆಗೋದು ಬೇಡ. ಇನ್ನೂ ಸ್ವಲ್ಪ ದಿನ ಕಾದು ನೋಡೋಣ ಅಂತ ಹೇಳ್ತಾ, ನೀವು ಇನ್ನೂ ಕೂಡ ಮನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನಮಸ್ಕಾರ.